ಆ ಕಟ್ಟಡದಲ್ಲಿ ಯಾವುದೇ ಒಂದು ರೋಗಿಗಳು ವಾಸ ಮಾಡಲಿಕ್ಕಾಗಲ್ಲ, ಸಂಪೂರ್ಣ ಸೋರ್ತಾ ಇದೆ. ಅದು ಯಾವುದೇ ರೂಮಿಗೆ ಹೋದ್ರೂ ಸೋರ್ತಾ ಇದೆ. ಶೃಂಗೇರಿಯ 100 ಬೆಡ್ ಹಾಸ್ಪಿಟ್ಲಿಗೆ ಶಂಕುಸ್ಥಾಪನೆ ಅಂತ ಇಟ್ಕೊಂಡಿದ್ರು, ಮುಂದೂಡಿರೋದು ಸರಿಯಲ್ಲ. ಅವರು ಆತ್ಮಹತ್ಯೆ ಅಲ್ಲ ಅನ್ನೋದನ್ನು ಅವ್ರು ಇವತ್ತಿಗೂ ಹೇಳ್ತಾರೆ. ಅದು ಕೊಲೆ ಸ್ವಾಮಿ, ಕೊಲೆ ಸ್ವಾಮಿ, ಕೊಲೆ ಅಂತ ಹೇಳ್ತಿದ್ದಾರೆ ಅವರು. ಸರ್ಕಾರಿ ಸ್ವಾಮ್ಯದ ಒಂದು ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಸತ್ತೋಗಿದ್ದಾಳೆ ಹುಡುಗಿ. ಅವಳಿಗೆ 15 ಲಕ್ಷ ರೂಪಾಯಿ ಪರಿಹಾರ ನೀಡಿ ಅಂತ ಸರ್ಕಾರಕ್ಕೆ ಕೇಳ್ಕೊಳ್ತೇನೆ. ಶೃಂಗೇರಿ ಕ್ಷೇತ್ರದಲ್ಲಿರುವಂಥ ಆಸ್ಪತ್ರೆಗಳಿಗೆ ಯಾರಾದರೂ ಚೀಟಿ ಬರಬೇಕಾದ್ರೆ ಮಣಿಪಾಲಕ್ಕೆ, ಶಿವಮೊಗ್ಗಕ್ಕೆ ಬರಿತೀರಿ. ಏನು ಇಲ್ಲಿ ಖಾಸಗಿ ಹಾಸ್ಪಿಟ್ಲ್ಗಳಿಗೆ PRO ಕೆಲಸ ಮಾಡ್ತಿದೆಯಾ ಸರ್ಕಾರ?
ಕೊಪ್ಪ ಪಟ್ಟಣದಲ್ಲಿ ನಿರ್ಮಾಣಗೊಂಡಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟಡ ಸೋರುತ್ತಿದೆ. ಅದನ್ನು ಸರಿಪಡಿಸಿದ ಬಳಿಕವೇ ಉದ್ಘಾಟನೆ ಮಾಡಬೇಕು ಅಂತ ಜೆಡಿಎಸ್ ರಾಜ್ಯ ಘಟಕದ ಉಪಾಧ್ಯಕ್ಷ Sudhakar S Shetty ಒತ್ತಾಯಿಸಿದರು. ಮಲೆನಾಡಿಗೆ ವ್ಯವಸ್ಥಿತ ಕಟ್ಟಡ ಬೇಕು, ಹವಾಮಾನಕ್ಕೆ ಸರಿಯಾಗಿ ಕಟ್ಟಡ ನಿರ್ಮಿಸಬೇಕು. ಅವೈಜ್ಞಾನಿಕ ಕಾಮಗಾರಿಯಾಗಿದೆ. ಸೋಮವಾರ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಆಯೋಜಿಸಿದ್ರು. ವಿಪಕ್ಷಗಳ ಒತ್ತಡಕ್ಕೆ ಮಣಿದು ಕಾರ್ಯಕ್ರಮ ಮುಂದೂಡಿದೆ ಎಂದು ಶನಿವಾರ ತಿಳಿಸಿದರು. ಶಾಸಕರು ಅಧಿಕಾರಿಗಳನ್ನ ನಿಯಂತ್ರಿಸದಿರೋದೇ ಇಂತಹ ಕಟ್ಟಡ ನಿರ್ಮಾಣಕ್ಕೆ ಕಾರಣ. ವೈದ್ಯಕೀಯ ಕ್ಷೇತ್ರದಲ್ಲಿ ಶೃಂಗೇರಿ ಶಿಥಿಲವಾಗಿದೆ. ಜನರು ಖಾಸಗಿ ಆಸ್ಪತ್ರೆಯನ್ನ ಅವಲಂಬಿಸಿದ್ದಾರೆ. ತಾಲೂಕಿನ ಆರೋಗ್ಯ ಇಲಾಖೆಯಲ್ಲಿ 225 ಸಿಬ್ಬಂದಿ ಇರಲೇಬೇಕು. ಆದರೆ ನಮ್ಮಲ್ಲಿ ಕೇವಲ 75 ಮಂದಿ ಇದ್ದಾರೆ. ಈ ಆರೋಗ್ಯದ ಬಗ್ಗೆ ಶಾಸಕರಿಗೆ ಕಾಳಜಿ ಎಷ್ಟಿದೆ ಅನ್ನೋದು ಇದರಿಂದ ತಿಳಿಯುತ್ತದೆ ಅಂತ ಹೇಳಿದ್ರು. ಬಡವರು, ಕಾರ್ಮಿಕರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ. ಶೃಂಗೇರಿಯಲ್ಲಿ ಒಬ್ಬರೇ ವೈದ್ಯರು 3 ಆಸ್ಪತ್ರೆಗಳನ್ನ ನಿರ್ವಹಿಸುತ್ತಿದ್ದಾರೆ. ಖಾಸಗಿ ಆಸ್ಪತ್ರೆಗಳನ್ನ ಉತ್ತೇಜಿಸುವ ಕೆಲಸ ಸರ್ಕಾರ ಮಾಡ್ತಿದೆ ಅಂತ ಆರೋಪಿಸಿದ್ರು.
ಸರ್ಕಾರ MCH ಆಸ್ಪತ್ರೆ ಉದ್ಘಾಟನೆಯನ್ನು 7ನೇ ತಾರೀಕಿಂದ ಇರೋದನ್ನು ಮುಂದೂಡಿರುವುದು ಖಂಡಿತ ನಾವು ಸ್ವಾಗತ ಮಾಡ್ತೇನೆ. ಆದರೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಸರ್ಕಾರಕ್ಕೆ, ನೀವು ಮುಂದೂಡಿದ ಕೂಡಲೇ ಎಲ್ಲದೂ ಸರಿ ಆಗೋದಿಲ್ಲ. ಯಾಕಂದರೆ ಕೆಲವು ಸರಿ ಮುಂದೂಡಿ ಮತ್ತೆ ಹಾಗೆ ಓಪನ್ ಮಾಡಿಬಿಟ್ರೆ ಅದೇ ಪರಿಸ್ಥಿತಿ. ಈಗಾಗಲೇ ಸರ್ಕಾರ ಅದನ್ನು ನೋಡಿದೆ, ನಾವೆಲ್ಲರೂ ಸಾರ್ವಜನಿಕರು ವೀಕ್ಷಣೆ ಮಾಡಿದ್ದೀವಿ. ಆ ಕಟ್ಟಡ ವಾಸಕ್ಕೆ ಯೋಗ್ಯವಾಗಿಲ್ಲದೆ ಇರುವಂಥ ಕಟ್ಟಡ, ಆ ಕಟ್ಟಡ ಆಸ್ಪತ್ರೆಗೆ ಯೋಗ್ಯವಾಗಿಲ್ಲದೆ ಇರೋ ಕಟ್ಟಡ. ಆ ಕಟ್ಟಡದಲ್ಲಿ ಯಾವುದೇ ಒಂದು ರೋಗಿಗಳು ವಾಸ ಮಾಡಲಿಕ್ಕಾಗಲ್ಲ, ಸಂಪೂರ್ಣ ಸೋರ್ತಾ ಇದೆ. ಅದು ಯಾವುದೇ ರೂಮಿಗೆ ಹೋದ್ರೂ ಸೋರ್ತಾ ಇದೆ. ಸರ್ಕಾರ ಕೇಳ್ತೇನೆ, ನೀವು ಓಪನ್ ಮಾಡಬೇಕಾದ್ರೆ ಮೊದಲು ಆ ಸಂಪೂರ್ಣ ಕಟ್ಟಡದ ಮತ್ತೊಮ್ಮೆ ಇದನ್ನು ದುರಸ್ತಿ, ಹೊಸ ಕಟ್ಟಡ ದುರಸ್ತಿ ಮಾಡೋದಲ್ಲ, ನಾವು ದುರಸ್ತಿ ಅಂತ ಹೇಳುವಂಥ ವರ್ಡ್ ಮಾಡಲಿಕ್ಕಾಗಲ್ಲ. ಆ ಮೇಲ್ಗಡೆ ಮೇಲ್ಛಾವಣಿಗೆ ಅದನ್ನು ಕ್ಲೋಸ್ ಮಾಡಿ ಕೆಳಗೆ ನೀರು ಬರದೇ ರೀತಿ ವ್ಯವಸ್ಥೆ ಮಾಡಿ ಆಮೇಲೆ ಓಪನ್ ಮಾಡಿ ಅಂತ ಹೇಳ್ತೇನೆ. ಎರಡನೇದು, ಸರ್ಕಾರ ಇನ್ನೊಂದು ನಿರ್ಧಾರನ ತಪ್ಪು ನಿರ್ಧಾರ ತೊಗೊಂಡಿದ್ದಾರೆ. ಶೃಂಗೇರಿಯ 100 ಬೆಡ್ ಹಾಸ್ಪಿಟ್ಲಿಗೆ ಶಂಕುಸ್ಥಾಪನೆ ಅಂತ ಇಟ್ಕೊಂಡಿದ್ರು. ಭಾಳ ದಿನದ ಬೇಡಿಕೆ ಅದು, ಭಾಳ ದಿನದ ಬೇಡಿಕೆ ಶೃಂಗೇರಿ ಮತ್ತು ಜೈಪುರದ್ದು. ಆ ಎರಡೂ ಬೇಡಿಕೆನ ಅವ್ರು ಏನು ಮಾಡಿದ್ದಾರೆ ಅಂದರೆ ಮುಂದೂಡಿರೋದು ಸರಿಯಲ್ಲ. ಅದನ್ನೇ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಆ ಸಂಬಂಧಗಳು ಎರಡು ಬೇರೆ ಬೇರೆ ಇದೆ. ಶೃಂಗೇರಿ ಮತ್ತು ಜೈಪುರದ ಎರಡೂ ಶಂಕುಸ್ಥಾಪನೆಗಳಾಗಬೇಕು. ಯಾಕಂದರೆ ಒಂದು ಯೋಜನೆ ತರೋದು ಕಷ್ಟ ಇದೆ. ಅಂಥದ್ರಲ್ಲಿ ಒಳ್ಳೆಯ ಯೋಜನೆಯನ್ನು ನೀವು ಹೋರಾಟ ಮಾಡಿ ಮಾಡಿದ್ದೀರಿ ಶಾಸಕರೇ, ಅದನ್ನು ಶಂಕುಸ್ಥಾಪನೆ ಮಾಡಿ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೇನೆ.
ಈಗಾಗಲೇ ಈ ಮೂರೂ ತಾಲೂಕುಗಳಲ್ಲಿ, ಈ ಶೃಂಗೇರಿ ಕ್ಷೇತ್ರಗಳಲ್ಲಿ ಡಾಕ್ಟ್ರುಗಳೇ ಇಲ್ಲ. ಒಂದು ಉದಾಹರಣೆಗೆ ಕೊಪ್ಪದಲ್ಲಿ 225 ಏನು ಸ್ಟಾಫ್ ಇರಬೇಕಾದಲ್ಲಿ 75 ಸ್ಟಾಫ್ ಇದೆ. ಶೃಂಗೇರಿನಲ್ಲಿ 96 ಇರುವುದಲ್ಲಿ 16 ಸ್ಟಾಫ್ ಇದೆ. ಶೃಂಗೇರಿನಲ್ಲಿ 96 ಏನು ಮಂಜೂರಾದ ಸ್ಟಾಫ್ ಇರುವಲ್ಲಿಗೆ 16 ಇದೆ. ಎನ್ ಆರ್ ಪುರದಲ್ಲಿ 89ಕ್ಕೆ 39 ಇದೆ. ಅಂದರೆ ಮೂರೂ ಕಡೆ ಸ್ಟಾಪ್. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಇದೆಲ್ಲ ಸರ್ಕಾರ ಮತ್ತು RTIನಲ್ಲಿ ಬಂದಿರುವ ದಾಖಲೆಗಳು, ನಿಮ್ಮ ಹತ್ರ ಇರುವ ದಾಖಲೆಗಳು. ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಮೂರೂ ಕಡೆನೂ ನಿಮ್ಮ ಶೃಂಗೇರಿ ಕ್ಷೇತ್ರ ವೈದ್ಯಕೀಯ ವ್ಯವಸ್ಥೆ ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಇಲ್ಲಿರುವಷ್ಟು ಒಂದು ಹ್ಯಾಂಡಿಕ್ಯಾಪು, ಇಲ್ಲಿರುವಂಥ ಬೆಡ್ ರಿಡನ್ನು, ಇಲ್ಲಿರುವಂಥಷ್ಟು ಸ್ಟ್ರೋಕು ಬೇರೆ ಎಲ್ಲೂ ಇಲ್ಲ. ಕಾರಣ ಏನಂದರೆ ಯಾರಿಗೂ ಟ್ರೀಟ್ಮೆಂಟೇ ಇಲ್ಲ. ಶೃಂಗೇರಿ ಕ್ಷೇತ್ರದಲ್ಲಿರುವಂಥ ಆಸ್ಪತ್ರೆಗಳಿಗೆ ಯಾರಾದರೂ ಚೀಟಿ ಬರಬೇಕಾದ್ರೆ ಮಣಿಪಾಲಕ್ಕೆ, ಶಿವಮೊಗ್ಗಕ್ಕೆ ಬರ್ತೀರಿ. ಏನು ಇಲ್ಲಿ ಖಾಸಗಿ ಹಾಸ್ಪಿಟ್ಲ್ಗಳಿಗೆ PRO ಕೆಲಸ ಮಾಡ್ತಿದೆಯಾ ಸರ್ಕಾರ? ಖಾಸಗಿ ಹಾಸ್ಪಿಟ್ಲ್ಗಳನ್ನು ಪ್ರಮೋಟ್ ಮಾಡ್ತಿದ್ದೀರಿ. ಇಷ್ಟು ವ್ಯವಸ್ಥೆ ಇದೆ, ಸ್ಯಾಂಕ್ಷನ್ ಲೋಡ್ ಇದೆ. ಕೂಡಲೇ ಅದಕ್ಕೆ ಸರ್ಕಾರ ಒಂದು ನಿರ್ಧಾರ ತಗೊಂಡು ಎಷ್ಟು ಮಂಜೂರಾತಿ ಇದೆಯೋ ಮೂರೂ ತಾಲೂಕುಗಳ ಮಂಜೂರಾತಿ, ಆ ಮಂಜೂರಾತಿಗೆ ಸರಿಯಾಗಿ ನೀವು ಅದನ್ನು ಅಪಾಯಿಂಟ್ ಮಾಡಿ ಅಂತೇಳಿ ಸರ್ಕಾರ ಕೇಳ್ತೇನೆ. ನಾಲ್ಕನೇದು ಏನಂದರೆ, ಈಗ MCH hospital ಮಾಡಿದ್ದೀರಿ, ಆ ಆಸ್ಪತ್ರೆಗೆ ಡಿ ಗ್ರೂಪ್ ಕೆಲಸಗಾರನ ಕೇವಲ 6 ಜನನ ಹಾಕಿದ್ರೆ ಅಷ್ಟು ದೊಡ್ಡ ಬಿಲ್ಡಿಂಗ್ಗೆ ಒಂದು ಸರಿಗೆ 10 ಜನ ಬೇಕಲ್ಲಿ. ಆ ಡಿ ಗ್ರೂಪ್ ಕೆಲಸಗಾರ 6 ಜನದಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ಅವರಿಗೆ ನೀವು ಕಡಿಮೆ ಅಂತ ಹೇಳಿದ್ರೆ ಅಲ್ಲಿ ಒಂದು 30 ಜನ ಡಿ ಗ್ರೂಪ್ ಕೆಲಸಗಾರರು ಬೇಕು. ಅದನ್ನು ಮಂಜೂರು ಮಾಡಿ ಅಂತ ಸರ್ಕಾರ ಕೇಳ್ತೇನೆ. ನಾಲ್ಕು, ನೀವು ಔಟ್ಸೋರ್ಸ್ಗಳನ್ನು ಹಾಕಿದ್ದೀರಿ. ಔಟ್ಸೋರ್ಸ್ಗಳಂದರೆ NHM ಅಲ್ಲಿ 67 ಜನ ಕೆಲಸ ಮಾಡ್ತಾರೆ. ಅವರಿಗೆಲ್ಲ 15,000 ರೂಪಾಯಿ ಕೊಟ್ಟರೆ ಅವರು ಒಂದು 6 ತಿಂಗಳಲ್ಲಿ ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ. ಅವರು ಎಕ್ಸ್ಪೀರಿಯನ್ಸ್ ಆಗುವಾಗ ಅವ್ರು ಯಾರೂ ಅಲ್ಲಿ ಉಳಿಯಲ್ಲ. ಕಾರಣ ಏನಂದರೆ ಯಾವುದೋ ಒಂದು ದುಬೈ ಅಥವಾ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಪ್ರೈವೇಟಿಗೆ ಹೋಗ್ತಾರೆ. ಯಾರು ಅನುಭವದರ ಅಲ್ಲಿ ನಿಲ್ಲಿಕ್ಕಾಗ್ತಾ ಇಲ್ಲ. ಅದಕ್ಕೆ ಸರ್ಕಾರಿಗೆ ಏನು ಸ್ಯಾಲ್ರಿ ಇದೆಯೋ ಅದಕ್ಕೆ ಒಂದು ಮಾನದಂಡ ಇಟ್ಕೊಂಬಿಡಿ. ಸರ್ಕಾರ ಸ್ಯಾಲ್ರಿ 100 ರೂಪಾಯಿ ಇದ್ದರೆ ನಾವು 60 ರೂಪಾಯಿ ಕೊಡ್ತೀನಿ ಅಂತ ಆದರೂ ಮಾಡ್ಕೊಳ್ಳಿ. ಆಗೇನಾಗತ್ತೆ, ಅವ್ರು ಬೇರೆ ಕಡೆ ಹೋಗೋದು ನಿಂತೋಗ್ಬಿಡುತ್ತೆ. ಮಲೆನಾಡಿನಲ್ಲಿ ಮೊದಲೇ ಜನ ಸಿಗಲ್ಲ. ಸಿಕ್ಕದವ್ರನ್ನೂ ನೀವು ಕಡಿಮೆ ಸಂಬಳ ಕೊಟ್ಟು, ಈಗ ತೋಟಕ್ಕೆ ಹೋದ್ರೇ ನೀವು ಒಂದು ದಿನಕ್ಕೆ 1,000 ರೂಪಾಯಿ ಸಿಗುತ್ತೆ, 30,000 ಸಿಗುತ್ತೆ. ಆದರೆ 15,000 ರೂಪಾಯಿಗೆ ಯಾರು ಸಿಗ್ತಾರೆ? ಆದ್ದರಿಂದ ಸರ್ಕಾರ ಕೇಳ್ತೀನಿ, ಆ ಏನು ಔಟ್ಸೋರ್ಸ್ನವ್ರಿಗೆ ಕೊಡುವಂಥ ಸ್ಯಾಲ್ರಿನ ಕರೆಕ್ಟಾದ ರೀತಿ ಅದನ್ನು ಹೈಕ್ ಮಾಡಿ ಅಂತೇಳಿ.
ಮೊರಾರ್ಜಿ ವಸತಿ ಶಾಲೆಯಲ್ಲಿ ಇಬ್ಬರು ಬಾಲಕಿಯರು ಮೃತಪಟ್ಟಿದ್ದಾರೆ. ಶಾಲೆ ವ್ಯವಸ್ಥೆ ಸುಧಾರಣೆಗೆ ಸಾರ್ವಜನಿಕರನ್ನ ಸೇರಿಸಿಕೊಂಡು ಮಾನಿಟರಿಂಗ್ ಮಾಡಬೇಕು. ಸಾವಿನ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು. ಕೊಪ್ಪದ ಮೊರಾರ್ಜಿ ಶಾಲೆಗೆ ಇರುವ ಕಳಂಕ ಹೋಗಲಾಡಿಸಬೇಕು. ಬಾಲಕಿ ಸರ್ಕಾರಿ ವಸತಿ ಶಾಲೆಯಲ್ಲಿ ಮೃತಪಟ್ಟಿದ್ರಿಂದ 15 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಅಂತ ಶಾಸಕರನ್ನ ಆಗ್ರಹಿಸಿದ್ರು. ಕ್ಷೇತ್ರದಲ್ಲಿ ವ್ಯವಸ್ಥಿತವಾಗಿ ಗುಂಡಿ ಮುಚ್ಚುವ ಕೆಲಸವಾಗಬೇಕು. ಸಿಗೋಡು ಬಳಿ ಎನ್ಆರ್ಪುರ ರಸ್ತೆ ಗುಂಡಿಯಿಂದಾಗಿ 2 ಸಾವಿನ ಪ್ರಕರಣವಾಗಿದೆ. ಮಳೆ ಕಡಿಮೆಯಾದ ಕೂಡಲೇ ಗುಂಡಿ ಮುಚ್ಚುವ ಕೆಲಸ ಮಾಡಬೇಕು. ಇದು ನಾವು ಮಾಡುವ ಟೀಕೆಗಳಲ್ಲ, ಸಲಹೆಯಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು.
ಎರಡನೇದು, ಈಗಾಗಲೇ ಶಾಸಕರೇ ಹಿಂದೆ 3 ಲಕ್ಷ ಕೊಡ್ಲಿಕ್ಕೆ ಹೋದಾಗ ಅದನ್ನು ಯಾರು ಮುರಾರ್ಜಿ ಶಾಲೆಯ ಸಮಿತಾಳ ತಂದೆ ತಾಯಿಗೆ 4 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಹೋಗಿದ್ದೀರಿ ಅಂತ ಕೇಳಿದೆ. 3 4 ಕೊಡ್ಲಿಕ್ಕೆ ಹೋಗಿದ್ದೀರಿ, ಅವ್ರು ನಮಗೆ ಬೇಡ, ನಮಗೆ ನ್ಯಾಯ ಕೊಡಿ ಅಂತ ಕೇಳಿದ್ದಾರೆ. ಎಂಥ ಮಾತು ಇದು! ಎಲ್ಲರಿಗೆ ಕಣ್ತೇರಿಸುವಂಥದ್ದು. ಒಂದು ತಂದೆ ತಾಯಿಯ ನೋವು ನಿನ್ನೆ ಕಂಡಿದೆ. ಅವರು ಆತ್ಮಹತ್ಯೆ ಅಲ್ಲ ಅನ್ನೋದನ್ನು ಅವ್ರು ಇವತ್ತಿಗೂ ಹೇಳ್ತಾರೆ. ಅದು ಕೊಲೆ ಸ್ವಾಮಿ, ಕೊಲೆ ಸ್ವಾಮಿ, ಕೊಲೆ ಅಂತ ಹೇಳ್ತಿದ್ದಾರೆ ಅವರು. ಅದು ಆತ್ಮಹತ್ಯೆ ಅಲ್ಲ ಅಂತಿದ್ದಾರೆ. ಅದಕ್ಕೆ ನಾನು ಹೇಳ್ತೇನೆ, ಅದನ್ನು ಕಾನೂನಾತ್ಮಕವಾದ ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿ ಯಾರ್ಯಾರು ಅದರಲ್ಲಿ ಹಿಂದ್ಗಡೆ ಯಾವುದೋ ಒಂದು ನಿಗೂಢ ಶಕ್ತಿಗಳು ಅಲ್ಲಿ ಮುರಾರ್ಜಿ ಶಾಲೆಯ ಎರಡೂ ಪ್ರಕರಣಗಳು ಕಾಣ್ತಾ ಇದೆ. ಸರ್ಕಾರಕ್ಕೆ ಮತ್ತೆ ನಾನು ಹೇಳ್ತೇನೆ, ಆ ತಂದೆ ತಾಯಿಗೆ ನ್ಯಾಯ ಕೊಡಿ. ಆ ತಂದೆ ತಾಯಿಗೆ ನ್ಯಾಯ ಕೊಡೋದಲ್ಲದೆ 4 ಲಕ್ಷ ರೂಪಾಯಿ ಏನೋ ಕೊಡಬೇಡಿ. ಸರ್ಕಾರಿ ಸ್ವಾಮ್ಯದ ಒಂದು ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಸತ್ತೋಗಿದ್ದಾಳೆ ಹುಡುಗಿ, ಅವಳಿಗೆ 15 ಲಕ್ಷ ರೂಪಾಯಿ ಪರಿಹಾರ ನೀಡಿ ಅಂತ ಸರ್ಕಾರಕ್ಕೆ ಕೇಳ್ಕೊಳ್ತೇನೆ. ಮೂರನೇದು ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ. ನಾಲ್ಕನೇದು ನಿಮಗೆ ಗೊತ್ತಿದೆ, ಇಡೀ ಕ್ಷೇತ್ರನೇ ಅಂತೇಳಿ ಇಡೀ ನಮ್ಮ ಜಿಲ್ಲೆ ಮಳೆಯಿಂದ ಆವೃತವಾಗಿದೆ. ಈಗೇನಾಗಿದೆ, ಸರಿಯಾದ ಕಾಮಗಾರಿ ಇಲ್ಲದೆ ಗುಂಡಿಗಳ ನಗರ ಆಗ್ತಿದೆ. ಯಾರು ನೀವು ಏನೂ ಮಾಡಲಿಕ್ಕಾಗಲ್ಲ, ನಿಮ್ಮ ತಪ್ಪು ಅಲ್ಲ, ಯಾರ ತಪ್ಪೂ ಅಲ್ಲ. ಆದರೆ ಅದಕ್ಕೊಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು 15 ದಿನಕ್ಕೊಂದ್ಸರಿ ಮಳೆ ಮುಗಿಯೋಲ್ವರೆಗೆ ಇರೋ ಗುಂಡಿನ ಮುಚ್ತೇನೆ. ಮಾರನೇ ದಿವಸ ಹೋಗುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ. ಮಣ್ಣು ಹಾಕಿ ನಾವು ಗಾಡಿ ತೊಗೊಂಡು ಹೋಗ್ತೀವಿ, ಅದಕ್ಕೆ ಮತ್ತೆ ಮತ್ತೆ ಮಣ್ಣು ಕೊಳ್ಕೊಂಡು ಹೋಗುತ್ತೆ, ಮತ್ತು ನಾವು ಅದರಲ್ಲಿ ಮಣ್ಣು ಹಾಕ್ತೀವಿ, ಗಾಡಿ ತೊಗೊಂಡು ಹೋಗ್ತೀವಿ. ಅದಕ್ಕೆ ಇಡೀ ಶೃಂಗೇರಿ ಕ್ಷೇತ್ರದ ಗುಂಡಿ ಮುಚ್ಚುವ ಕೆಲಸಗಳನ್ನು ಅತಿ ಶೀಘ್ರ ಆಗಲಿ. ಮಳೆಗಾಲದಲ್ಲೇ ಗುಂಡಿ ಮುಚ್ಚುವ ವ್ಯವಸ್ಥೆ ಇದೆ. ಟೆಕ್ನಾಲಜಿ it has change, ಭಾಳ ಚೇಂಜ್ ಆಗಿದೆ ಟೆಕ್ನಾಲಜಿ. ಸಮುದ್ರದ ಒಳಗೆ ಇವತ್ತು ಕಾಂಕ್ರೀಟ್ ಹಾಕ್ತಿದ್ದಾರೆ. ಹಾಗಿದ್ರೆ ಯಾಕೆ ಮಾಡಲಿಕ್ಕಾಗಲ್ಲ? ಯಾಕೆ ಮಾಡಲಿಕ್ಕಾಗಲ್ಲ? ಯಾಕೆ ಮಳೆ ಅಂತ ಹೆಸರು ಹೇಳ್ತೀರಿ? ದಯವಿಟ್ಟು ನೀವು ಗುಂಡಿ ಮುಚ್ಚೋ ಕೆಲಸ ಮಾಡಿ, ಡಿಸೆಂಬರ್ ಮೇಲೆ ಬೇರೆ ಕೆಲಸ ಮಾಡಿ, ಗುಂಡಿ ಮುಚ್ಚುವಂಥ ಕೆಲಸನ ಮಾಡಿ ಅಂತ ಹೇಳ್ತೇನೆ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.